ಆವಾಗ ಏನಾಗ್ತಿತ್ತು ಅಂತಂದರೆ ಕೆಲವೇ ಕೆಲವು ಸೀಮಿತವಾಗಿ ಎಲ್ಲಿಗೆ ಯಾವ ಥರ ಬೇಕಂದರೆ ಮುಂದಿನ ಇದರಲ್ಲಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತಿದ್ದು ನಾನು. ಪಟಾಕಿ ಹಬ್ಬ ಮಾಡ್ತಾಯಿದ್ರು, ಆದರೆ ಯಾವುದು ಪ್ರಾಣಿಗಳಿಗೂ ತೊಂದರೆ ಆಗ್ತಾ ಇರಲಿಲ್ಲ, ಯಾವ ಮನುಷ್ಯರಿಗೂ ತೊಂದರೆ ಆಗ್ತಿರಲಿಲ್ಲ. ಹಿಂದಿನ ಕಾಲದಲ್ಲೂ ಎಲ್ಲ ಕಡೆನೂ ಕೊಟ್ಟಿಗೆ ಇರ್ತಿತ್ತು, ಎಲ್ಲ ದನಗಳು ಇರ್ತಿತ್ತು. ಆವಾಗ ಪ್ರಾಣಿಗಳಿಗೆ ಒಂದಷ್ಟು ಒಂದೆರಡು ಮೂರು ದಿನ ಕಿರಿಕಿರಿ ಬಿಟ್ಟರೆ ವರ್ಷ ಪೂರ್ತಿ ಯಾರೂ ಆಚರಣೆ ಮಾಡ್ತಿರ್ಲಿಲ್ಲ. ಈಗೇನಾಗ್ತಾ ಇದೆ ಅಂತಂದರೆ ಹಜಾರ್ಡಸ್ ಕೆಮಿಕಲ್ ಅಂದರೆ ಪಟಾಕಿನಲ್ಲಿ ಡೆಸಿಬಲ್ ಸೌಂಡ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ. ಕೆಲವು ಪಟಾಕಿಗಳನ್ನ ನಾವು ನಿಷೇಧ ಮಾಡಬೇಕು. ಹಾಗಂತ ನಾವು ನಮ್ಮ ಹಬ್ಬಗಳು ನಮ್ಮ ಪೂರ್ವಿಕರು ಏನು ಪಾಲಿಸ್ಕೊಂಡ್ಬಂದಿದ್ದಾರೆ ಅದರಲ್ಲಿ ನಾವು ಈಗ ಪಕ್ಷಿ ನೋಟ ನಾವು ನೋಡಲೇಬೇಕಾಗತ್ತೆ. ಮಕ್ಕಳು ಏನಿಗೆ ಪಟಾಕಿ ಹೊಡಿತಾ ಇದ್ರು ಅಂತಂದರೆ ನಮ್ಮಲ್ಲಿ
ಅಂದರೆ ಸಂಪೂರ್ಣ ನಿಷೇಧ ಬೇಡ ಅಂತ ಹೇಳ್ತಿದ್ದಾರೆ.
ಸಂಪೂರ್ಣ ನಿಷೇಧ ಆಗಬಾರ್ದು. ಯಾಕೆಂದರೆ ಪಟಾಕಿನಲ್ಲಿ ಬಳಕೆ ಮಾಡ್ತಕ್ಕಂಥ ಕೆಮಿಕಲ್ ಮನುಷ್ಯರಿಗೆ ಏನು ಡಯಾಗ್ನೋಸ್ ಮಾಡ್ತಾರಲ್ಲ, ಯಾವ್ದಾದ್ರು ಒಂದು ಹಲ್ಲು ನೋವು ಆಗಿರ್ಬೋದು, ಸ್ಕಿನ್ ಇರಿಟೇಷನ್ ಆಗಿರ್ಬೋದು, ಇಲ್ಲಾಂದರೆ ಥೈರಾಯ್ಡ್ಗೆ ಬೇಕಾದಂಥ ಕೆಮಿಕಲ್ಸ್ ಏನಿದೆ ಅದನ್ನೇ ಯೂಸ್ ಮಾಡಿ ಪಟಾಕಿನ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು. ಹಂಗೆ ನೋಡೋಕ್ಕೋದ್ರೆ ಈಗ ಸರ್ ಒಂದು ಒಳ್ಳೆ ಪಾಯಿಂಟ್ ಹೇಳ್ತಾಯಿದ್ರು, ನಾಯಿಗಳಿಗೆ ತೊಂದರೆ. ಹೌದು, ನಾಯಿಗಳಿಗೆ ಕರ್ಕಶವಾಗುತ್ತೆ. ಹೌದು, ಡೆಸಿಮಲ್ ಇದಿದೆಯಲ್ಲ ಅದು 16 ಮೇಲೆ ಇರಬಾರ್ದು. ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ ಪಟಾಕಿಗಳು ಮಾಡ್ರನೈಸ್ ಆಗ್ತಾ ಇದೆ. ಮಾಡ್ರನೈಸ್ ಆಗಬಾರ್ದು. ಆಕಾಶದ ಎತ್ತರಕ್ಕೆ ಹೋಗಿ ಅಲ್ಲಿ ಡಮ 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 ಆಗಬಾರ್ದು, ಪಕ್ಷಿಗಳಿಗೆ ತೊಂದರೆ ಆಗುತ್ತೆ. ಆಮೇಲೆ ನೆಲದಲ್ಲಿ ಆಟಮ್ ಬಾಂಬ್ ಅಂತ ಇದೆಯಲ್ಲ, ಅದು ಅಂಥವನ್ನೆಲ್ಲ ನಾವು ನಿಷೇಧ ಮಾಡಬೇಕು. ಸಣ್ಣ ಪುಟ್ಟ ಪಟಾಕಿಗಳು ಓಕೆ, ಆದರೆ ಮನೆಗೆ ಪಟಾಕಿ ತರೋ ಟೈಮ್ನಲ್ಲಿ ಪೇರೆಂಟ್ಸ್ದು ತುಂಬ ದೊಡ್ಡ ಜವಾಬ್ದಾರಿ ಇರುತ್ತೆ. ಮಕ್ಕಳಿಗೆ ನಾವು ಪಟಾಕಿ ಹೊಡಿಸ್ಬೇಕಂತಂದರೆ 2 ದಿನದ ಮುಂಚೆನೇ ಆ ಸುಸುರು ಬದಿ ಎಲ್ಲೋ ಹೊಡಿತಾರೆ, ಇನ್ಯಾವುದೋ ಅಲ್ಲೇ ಬಿಸಾಕಿರ್ತಾರೆ. ಪಾಪ ಚಪ್ಪಲಿ ಇಲ್ಲದೆ ಯಾರು ವಯಸ್ಸಾದವರೋ ಇಲ್ಲ ಪ್ರಾಣಿಗಳು ಯಾವ್ದಾದ್ರು ತುರುಳಿದ್ರೆ ಅದಕ್ಕೆ ಅದು ಏನು ಡ್ಯಾಮೇಜ್ ಆಗುತ್ತೆ, ವೂಂಡ್ಸ್ ಆಗುತ್ತೆ, ವ್ಯಾಧಿಗಳು ಹರಡುತ್ತೆ.